ಸರ್ವ ಕವಿ ಮನಗಳಿಗೂ ಶರಣು ಶರಣು. ಈ ಒಂದು ಬೇಸಿಗೆ ರಜೆಯಲ್ಲಿ ಇವತ್ತು ನಾನು ಎತ್ಕೊಂಡಿರ್ತಕ್ಕಂಥ ಒಂದು ಕೃತಿ ಯಾವುದು ಅಂದರೆ, ಶ್ರೀ ರಮೇಶ್ ಮೌನಾಚಾರಿ ಬಡಿಗೇರ್, ಹಲಗೇರಿಯವರು ಇವರು. ಇವರು ರಚಿಸಿರ್ತಕ್ಕಂಥ ಉಸಿರುಂಡ ಕೊಳಲು ಅಂತ. ಉಸಿರುಂಡ ಕೊಳಲು. ಈ ಉಸಿರುಂಡ ಕೊಳಲು ಎಂಬ ಒಂದು ಕೃತಿಯಲ್ಲಿ ನನಗೆ ಇಷ್ಟ ಆಗಿರ್ತಕ್ಕಂಥ ಒಂದು ಕವನ ಯಾವುದಪ್ಪ ಅಂತಂದರೆ, ಸೊ ಅದು ನಾನು ಬದಲಾದೆ ನೀನು ಬದಲಾಗು ಅಂತ. ಈ ಕವಿತೆಯ ಶೀರ್ಷಿಕೆ ನಾನು ಬದಲಾದೆ ನೀನು ಬದಲಾಗು ಅಂತಕ್ಕಂಥದ್ದು. ಮುರುಕು ಚಪ್ಪರದೊಳಿದ್ದರೂ ಹರಕು ಬಟ್ಟೆಯುಟ್ಟಿದ್ದರು, ಮುರುಕು ಚಪ್ಪರದೊಳಿದ್ದರು ಹರಕು ಬಟ್ಟೆ ತೊಟ್ಟಿದ್ದರು, ಹೆತ್ತ ಕಂದನಿಗಾಗಿ ನೆತ್ತರವ ಬಸೆದು, ಹೆತ್ತ ಕಂದನಿಗಾಗಿ ನೆತ್ತರವ ಬಸೆದು, ಅರಮನೆಯ ಅರಸನಂತೆ ಕಾಣಬಯಸುವ ಮಮತೆ ತುಂಬಿದ ತಾಯಿ ಮನವ ಕಂಡು ನಾನು ಬದಲಾದೆ ನೀನು ಬದಲಾಗು, ನಾನು ಬದಲಾದೆ ನೀನು ಬದಲಾಗು. ಬಿತ್ತಿದ್ದು ಮೊಳೆಯದಿದ್ದರೂ ಮೊಳೆತದ್ದು ಬೆಳೆಯದಿದ್ದರೂ, ಬಿತ್ತಿದ್ದು ಮೊಳೆಯದಿದ್ದರೂ ಮೊಳೆತದ್ದು ಬೆಳೆಯದಿದ್ದರೂ, ಬೆಳೆದಿದ್ದು ಕೈಗೆ ಬರದಿದ್ದರೂ, ಬೆಳೆದಿದ್ದು ಕೈಗೆ ಬರದಿದ್ದರೂ, ಮತ್ತೆ ಮರಳಿ ಭೂತಾಯಿ ನಂಬುವ ಕಾಯಕಯೋಗಿ ರೈತನ ಮನವ ಕಂಡು ನಾನು ಬದಲಾದೆ ನೀನು ಬದಲಾಗು, ನಾನು ಬದಲಾದೆ ನೀನು ಬದಲಾಗು. ಸಂಸಾರ ಸುಖ ಸಾಗರದಿ ಈಸಬೇಕಾದ ಹೊಂಗನಸ ಹೊತ್ತ ಬಾಳರಥವ ನಡೆಸಬೇಕಾದ ಯುವ ಜೀವನವು ದೇಶ ಸೇವೆಯ ಕರೆಗೆ ಓಗೊಡುವ ವೀರಯೋಧನ ಮನವ ಕಂಡು ನಾನು ಬದಲಾದೆ ನೀನು ಬದಲಾಗು, ನಾನು ಬದಲಾದೆ ನೀನು ಬದಲಾಗು. ಅಭಿವೃದ್ಧಿ ಹೆಸರಿನಲ್ಲಿ ಹಸಿರೆಲ್ಲವ ಹೇಳ ಹೆಸರಿಲ್ಲದ ಬೆಂಗಾಡು ಮಾಡಿ, ಅಭಿವೃದ್ಧಿ ಹೆಸರಿನಲ್ಲಿ ಹಸಿರೆಲ್ಲವ ಹೇಳ ಹೆಸರಿಲ್ಲದ ಬೆಂಗಾಡು ಮಾಡಿ, ಕಾಡ ಕಡಿದ ಕಾಡು ಮನಗಳ ಮಧ್ಯ, ಕಾಡು ಕಡಿದ ಕಾಡು ಮನಗಳ ಮಧ್ಯ ಹಸಿರೇ ಉಸಿರೆಂದು, ಹಸಿರೇ ಉಸಿರೆಂದು ನಂಬಿ ಮಕ್ಕಳಂತೆ ಗಿಡಮರ ಬೆಳೆಸಿ ಪೋಷಿಸುವ ಮನವ ಕಂಡು ನಾನು ಬದಲಾದೆ ನೀನು ಬದಲಾಗು, ನಾನು ಬದಲಾದೆ ನೀನು ಬದಲಾಗು. ಎಲ್ಲರನ್ನೂ ಬದಲಿಸುವ ಮುನ್ನ, ಎಲ್ಲರನ್ನೂ ಬದಲಿಸುವ ಮುನ್ನ ನಾನು ಬದಲಾದೆ ನೀನು ಬದಲಾಗು, ನಾನು ಬದಲಾದೆ ನೀನು ಬದಲಾಗು ಅಂತಕ್ಕಂಥ ಒಂದು ಕವಿತೆಯನ್ನು ರಚಿಸಿರ್ತಕ್ಕಂಥಾರ. ನಾವು ಅದನ್ನ ವಾಚನ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.